Hello guys, welcome back to my channel. ಇವತ್ತು ಏನು ತಂದಿದ್ದೀನಿ ಹೊಸ್ದಾಗಿ ಅಂದರೆ ಸೋಲಾರ್ ಕನ್ವರ್ಟರ್ ಅಂತ. ಇದು
ಕಮ್ಮಿ ರೇಟ್ನೊಳಗೆ
ರೇಟ್ನಾಗ ನಿಮ್ಗೆ ಮನೆ ತುಂಬ ಲೈಟ್ ಆಗುತ್ತಾ. ಇದು ಎಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಹೊಲ್ದಾಗಿದ್ದವರು ಮತ್ತು ಕರೆಂಟ್ ಇರಲ್ಲ ಅವ್ರಿಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಇದರ ಖರ್ಚು ತುಂಬ ಕಮ್ಮಿ ಇದೆ. ಹಾಗಾಗಿ UPS ಅಂದರೆ ತುಂಬ ಖರ್ಚು ಬರುತ್ತೆ, ಇದು ಅದಕ್ಕೆ ಕಮ್ಮಿ ಇದೆ. ಇದರಲ್ಲಿ ಏನೇನು ಉಪಯೋಗಿಸ್ಬೋದು ಅಂದರೆ ಒಂದು LED TV ಮತ್ತು LED bulb ಈ ಥರ ಉಪಯೋಗಿಸ್ಬೋದು. ಇದರಲ್ಲಿ ಹೆಂಗಿದೆ ಅಂದರೆ 12 ವ್ಯಾಟ್ DCನ 220 ವ್ಯಾಟು AC ಆಗಿ ಕನ್ವರ್ಟ್ ಮಾಡುತ್ತಂತೆ ಇದು. ಹಾಗಾಗಿ ಇದು
ಮತ್ತು ಇದ್ರ ಬಗ್ಗೆ ಫುಲ್ ಮಾಹಿತಿ ಕೊಡ್ತೀನಿ, ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್. ಇದೊಂದು ಒಳ್ಳೆ ಸ್ಕಿಪ್ ಮಾಡೋದ್ರಿಂದ ವಿಡಿಯೋ ನಿಮ್ಗೆ ಅರ್ಥ ಆಗಲ್ಲ, ಹಾಗಾಗಿ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿರಿ.
ಮತ್ತು ನೀವು
ಒಂದು ಉತ್ತಮ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು.
ನನಗೂ ಇದರ ಅವಶ್ಯಕತೆ ತುಂಬ ಇತ್ತು.
ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ, ಪೂರ್ತಿ ನೋಡಿ. ಈಗ ಒಳಗೆ ಈ ಥರ ಇರುತ್ತೆ, ಅನ್ಬಾಕ್ಸ್ ಮಾಡಿದ್ದೀನಿ ನೋಡಿ. ಬಾಕ್ಸ್ ಈ ಥರ ಬಂದಿದೆ. ಇದು ಮೂರು ಶಾಕೆಟ್ ಬಂದಿದೆಯಲ್ಲ, ಇದು ಔಟ್ಪುಟ್ ಅಂತ. ಇದು ನಾವು ಬ್ಯಾಟ್ರಿ ಕೊಡೋದು. ಇದು ಎರಡು ವೈರ್ ಅಷ್ಟೇ ಬಂದಿರುತ್ತೆ. ನಾನು ಇದಕ್ಕೆ ಸ್ವಿಚ್ ಜೋಡಿಸಿದ್ದೀನಿ, ಯಾಕೆಂದರೆ ಬ್ಯಾಟ್ರಿ ಕೊಡೋದು ಇದು. ಇಲ್ಲಿ ಮೂರು ಸ್ವಿಚ್ ಬೇರೆ ಅದಲ್ಲ, ಅದು ಔಟ್ಪುಟ್ಟು. ಮತ್ತು ಈ ಥರ ಒಂದು ಸ್ವಿಚ್ ತಗೊಳ್ಳಿ, ಮೂರು, ಮತ್ತೊಂದು ಬ್ಯಾಟ್ರಿ ತಗೊಳ್ಳಿ. ಈ ಬ್ಯಾಟ್ರಿ ತೊಗೊಂಡ್ಬಿಟ್ಟು ನೀವು ಈ ಸ್ವಿಚ್ ಏನಿದೆಯಲ್ಲ ಶಾಕೆಟು, ಈ ಮೂರು ಸ್ವಿಚ್ ಇದೆಯಲ್ಲ, ಇದಕ್ಕೆ ಪ್ಲಸ್ಸು ಮೈನಸ್ ಅಂತ ಇರುತ್ತೆ. ಆ ಪ್ಲಸ್ಸು ಮೈನಸ್ಗೆ ನೀವು ಇದನ್ನ ಕೊಟ್ಕೋಬೇಕು. ಕೊಟ್ಕೊಂಡ್ರೆ ಮತ್ತು ಮುಂದೆ ಹೇಳ್ತೀನಿ, ಅರ್ಥ ಆಗುತ್ತೆ ನಿಮಗೆ. ಹಾಗಾಗಿ ನೋಡ್ತಾ ಇರಿ ಹಂಗೆ. ಮತ್ತು ನೀವು ಈ ಸ್ವಿಚ್ಚು ಜೋಡಿಸಿದ ನಂತರ ಈ ಬ್ಯಾಟ್ರಿದು ಏನು ಬಂದಿರುತ್ತಲ್ಲ, ಇದು ಕೊಟ್ಕೊಂಡ್ರೆ ಇವಾಗ ಇದರಲ್ಲಿ ಸ್ವಿಚ್ ಬೇಕು. ಇದನ್ನು ಸ್ವಿಚ್ಚಿದ ಮೇಲೆ ಏನಾಗುತ್ತೆ ಅಂದರೆ ಇದು ರಿವರ್ಸ್ ಇಂಡಿಕೇಟರ್ ಆಗ್ತಿದ್ದು. ರಿವರ್ಸ್ ಆತಂದರೆ ನಾವೇನು ಮಾಡಬೇಕು, ಈ ಪ್ಲಸ್ ಮೈನಸ್ ಚೇಂಜ್ ಮಾಡ್ಕೋಬೇಕು. ಇದು ಲೋಡು ಆಗಿದ್ದು ಉಲ್ಟಾ ಚೇಂಜ್ ಆಗೈತಿ, ಪ್ಲಸ್ ಮೈನಸ್ ಚೇಂಜ್ ಮಾಡ್ಕೊಳ್ಳಿ ಅಂದರೆ ಕರೆಕ್ಟ್ ಬರ್ತದು. ಹಾಗಾಗಿ ಇದು ಇವಾಗ ಚೇಂಜ್ ಮಾಡಕತ್ತೀನಿ. ಇವಾಗ ಬಟನ್ ಆನ್ ಮಾಡೋಣ. ಆನ್ ಆದ್ಮ್ಯಾಗ ಆನ್ ಅಂತ ಐತೆ ನೋಡಿ ನಡಬರ್ಕ, ಆನ್ ಆಯ್ತು ಅಂತ ಅರ್ಥ. ಅಂದ್ರೆ ಕರೆಕ್ಟ್ ಐತಿ, ಇವಾಗ ಪ್ಲಸ್ ಮೈನಸ್ ಕರೆಕ್ಟ್ ಆಗ್ಯದ ಅಂತ ಅರ್ಥ. ಮತ್ತು ಇವಾಗ ಬಟನ್ ಆಫ್ ಮಾಡಿ ಇದಕ್ಕೆ ಸ್ವಿಚ್ಚಿ ಇವಾಗ ಮೊಬೈಲ್ ಚಾರ್ಜ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನಿಮಗೆ. ಈಗ ಬ್ಯಾಟ್ರಿಲಿಂದ ಕನೆಕ್ಟ್ ಮಾಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಕನೆಕ್ಟ್ ಆಗ್ಯದ, ಈಗ ಕನೆಕ್ಟ್ ಆಗ್ಯದ ನೋಡಿ. ಇವಾಗ ಇದಕ್ಕೆ ಎರಡು ಕೊಟ್ಟರೆಲ್ಲ ಸಾಕೆಟ್ ಬುಡಕ್ಕೆ ನೋಡಿ, DC5 ಅಂತಿದೆಯಲ್ಲ, ಅದಕ್ಕೆ ಈ ಕನೆಕ್ಟನ್ನು ಅದಕ್ಕೆ ಸ್ವಿಚ್ ಬೇಕು. ಸ್ವಿಚ್ಚಿ ಮೊಬೈಲ್ ಚಾರ್ಜ್.
ಇಲ್ಲ
ಮೊಬೈಲ್ ಚಾರ್ಜ್ ಆಗುತ್ತೆ ಇದಕ್ಕೆ, ಸ್ವಲ್ಪ ಸ್ಲೋ ಆಗುತ್ತೆ. ಇವಾಗ ಕೀಪ್ಯಾಡ್ ಫೋನಿಗೆ ಅಂದ್ರೆ ಕರೆಕ್ಟ್ ಅದು, ಇದಕ್ಕೂ ಆಗುತ್ತೆ, ಸ್ವಲ್ಪ ಸ್ಲೋ ಆಗುತ್ತೆ. ನಿಮಗೆ ಇದು ಇದ್ಬಿಟ್ರೆ ಮನೆಯಲ್ಲಿ ಕರೆಂಟ್ ಇದ್ದಂಗೆ, ಕರೆಂಟ್ ಹೋಗಿದ್ದು ಗೊತ್ತಾಗಂಗಿಲ್ಲ, ಆ ಥರ ಇದೊಂದು. ಇದು ಕಮ್ಮಿ ರೇಟ್ನಲ್ಲಿ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟ್ನಲ್ಲಿ ಎಲ್ಲ ಸಿಗುತ್ತಾ. ಇವಾಗ ಚಾರ್ಜ್ ಆಗತೈತಿ. ಇದಕ್ಕೆ ಈ ಥರ ಎರಡು ಸಾಕೆಟ್ ಕೊಟ್ಟಿರ್ತಾನೆ, ಕೆಳಗಿರೋದೆಲ್ಲ DC ಅಂತ. ಇದು 5 ವೋಲ್ಟ್ ಇರುತ್ತೆ. ಇದರಲ್ಲಿ ಚುಚ್ಚಿದ್ರೆ ಇದೊಂದು ಇದೊಂದು ಎರಡರಲ್ಲಿ ಚಾರ್ಜ್ ಆಗುತ್ತೆ. ಮತ್ತು ನೀವು ಈ ಕಡೆ ತಿರುಗಿಸಿ ನೋಡಿದ್ರೆ ಇಲ್ಲಿ ಏನದಾವಲ್ಲ ಎರಡು, ಇವು LED ಬಲ್ಪಿಗೆ ಅಂದ್ರೆ 200 ವ್ಯಾಟ್ ಇರ್ತಾರಲ್ಲಿ, 200 ವ್ಯಾಟ್ ಇರ್ತಾರಲ್ಲಿ. ಅಂದ್ರೆ ಸ್ವಲ್ಪ ಕೈಲಿ ಮುಟ್ಟಬಾರ್ದು ಇದನ್ನ, ಕರೆಂಟ್ ಹೊಡಿತೆ. ಎರಡು ಒಟ್ಟಿಗೆ ಮುಟ್ಟಿದ್ರೆ ಕರೆಂಟ್ ಹೊಡಿತೆ. ಇವಾಗ ಇದಕ್ಕೆ ಚಾರ್ಜಿಂಗ್ ಇಟ್ಟರೆ ವೇಗ ಫಾಸ್ಟಾಗಿ ಚಾರ್ಜ್ ಆಗುತ್ತೆ. ಚುಚ್ಚಿ ನೋಡೋಣ. ಇದರಲ್ಲಿ ನಮ್ಗೆ ನಾರ್ಮಲ್ ಬೇಡ, ಫಾಸ್ಟಾಗಿ ಚಾರ್ಜ್ ಆಗೋದಂದ್ರೆ ಇದು ಮೇನು, ಫಾಸ್ಟಾಗಿ ಚಾರ್ಜ್ ಆಗುತ್ತೆ. ಇವಾಗ ನೋಡಿ ಚಾರ್ಜ್ ಆಗುತ್ತೆ ನೋಡು. ಇದು ಹಾಕಿದ್ರೆ ಫಾಸ್ಟಾಗಿ ಚಾರ್ಜ್ ಆಗುತ್ತೆ, ನೀವು ನಿಧಾನ ಅಂತ ಏನಿಲ್ಲ, ಫಾಸ್ಟಾಗಿ ಚಾರ್ಜ್ ಆಗುತ್ತೆ. ಮತ್ತು ನೀವು ಇದ್ರಲ್ಲಿ ಬೇಡ ಅಂದರೆ ಇನ್ನೊಂದು ಐತಿ, ಎರಡೆರಡು ಕೊಟ್ಟರೆ ಸಾಕೆಟ್, ಅದಕ್ಕೆ ಎರಡರಲ್ಲಿ ಚಾರ್ಜ್ ಮಾಡ್ಬೋದು. ಇದು LED bulb, TV ಮತ್ತು ಫ್ಯಾನು. ಕಾಮೆಂಟ್ ಮಾಡ್ರಿ, ಫ್ಯಾನ್ ಒಂದು ಹಚ್ಚಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ. ಇದೇನಪ್ಪ ಅಂದ್ರೆ ಪ್ಲಸ್ ಮೈನಸ್ ಅನ್ನು ನೋಡ್ಕೊಂಡು ಹೋದ್ರೆ ಆಯ್ತು ಅಷ್ಟೇ, ರಾಂಗ್ ಆಗಿ ಕೊಡಬಾರ್ದು. ಹಾಗಾಗಿ ಒಂದು ನಿಮ್ಮ ಮನೆಯಲ್ಲಿ ಎಣ್ಣೆ ಹೊಡೆ ಪಂಪ್ ಇರ್ತವೆ ಯಾವಾರ, ಆ ಪಂಪಿನೊಳಗಿರ್ತಲ್ಲ ಆ ಬ್ಯಾಟ್ರಿ ನಡೀತದೆ. ಹಂಗೆ ನೋಡಿ ಇವಾಗ LED bulb ಒಂದು ಹಚ್ಚಿ ನೋಡೇ ಬಿಡೋಣ. ಇವಾಗ ಇದೆಲ್ಲ ಸೆಟಪ್ ಮಾಡಿದ್ದೀನಿ. ಹೆಂಗೆ ಅಂದರೆ ಈ ಸ್ವಿಚ್ ಏನಿದೆ ಇದನ್ನ ತಗೊಂಡು ಸೀದಾ ಈ ಸ್ವಿಚ್ಚು ಬ್ಯಾಟ್ರಿಲಿಂದ ಬಂದಿದ್ದಿದ್ದು. ಈ ಬ್ಯಾಟ್ರಿಲಿಂದ ಬಂದದಕ್ಕೆ ಈ ಕನ್ವರ್ಟರ್ ವೈರ್ನ ತಗೊಂಡು ತೋರಿಸ್ತೀನಿ ನೋಡು. ಇದು ಬ್ಯಾಟ್ರಿಲಿಂದ ವೈರ ಇದ್ರೊಳಗೆ ಹೋಗಿ ಇಲ್ಲೇ ಬಂದೈತಿ, ಇದಕ್ಕಾಗೈತಿ. ಇದು ಚಾರ್ಜ್ ಇಡೋದು ಮಾಡೀನಿ. ಇದು ಚಾರ್ಜ್ ಇಡೋದು ಹೆಂಗಂತ ಕಮೆಂಟ್ ಮಾಡ್ರೆ ಅದನ್ನ ತೋರಿಸ್ಕೊಡ್ತೀನಿ ನಮ್ಗೆ ಫುಲ್ ನಿಮಗೆ. ಹಾಗಾಗಿ ಇದನ್ನು ತಗೊಂಡು ಈ ಕನ್ವರ್ಟರ್ ಸ್ವಿಚ್ಚನ್ನು ತಗೊಂಡು ಇದಕ್ಕೆ ಹಾಕಿದರೆ ಇವಾಗ ಬಟನ್ ಈ ಸ್ವಿಚ್ಚನ್ನು ಚುಚ್ಚಿನೆಲ್ಲ ಕರೆಕ್ಟ್ ಐತಿ. ರಾಂಗ್ ಇತ್ತಂದ್ರೆ ಈ ಕಡೆ ರಾಂಗ್ ಅಂತ ತೋರಿಸ್ತೈತೆ ಆಗಲ್ಲ ಲೈಟಿಂಗ್ ಅದು. ಇದು ಬ್ಯಾಟ್ರಿ. ಮತ್ತೆ ನಿಮ್ಗೆ ಏನು ತೋರಿಸ್ತೀನಪ್ಪ ಇವಾಗ ಅಂದ್ರೆ ಮೇನ್ ಫೀಸ್ ಮನೇಲಿ ಇರುತ್ತಲ್ಲ, ಇದು ಮೇನ್ ಮನೆಯೊಳಗೆ ಬಂತಲ್ಲ, ಇದನ್ನ ಆಫ್ ಮಾಡಿದ್ದೀನಿ. ಈಗ ಮನೆಯೊಳಗೆ ಯಾವುದೇ ಕರೆಂಟ್ ಬರಲ್ಲ, ಹಾಗಾಗಿ ಮೇನ್ ಕರೆಂಟ್ ಆ ಕಡೆ ಆಫ್ ಆಯ್ತದ. ಈಗ ಇದರಲ್ಲಿಂದ ಲೈಟ್ ಕೊಟ್ಟು ನೋಡೋಣ ಈಗ ಹೆಂಗೆ ಬರ್ತಂತ. ಫುಲ್ ವಿಡಿಯೋ ನೋಡ್ರಿ. ಇದ್ರದ್ದು ಅಮೌಂಟ್ ಎಷ್ಟಂತ ಲಾಸ್ಟಿಗೆ ಹೇಳ್ತೀನಿ. ಫುಲ್ ಕಮ್ಮಿ ಇದೆ, ಕಮ್ಮಿ ಐತೆ. ಹಾಗಾಗಿ ಇವಾಗ ಇದನ್ನು ಆನ್ ಮಾಡ್ತೀನಿ. ಇದಕ್ಕೊಂದು ಸ್ವಿಚ್ ತಗೋಬೇಕು ನೀವು. ಯಾವ ಥರ ಅಂದರೆ ಒಂದು ಬಲ್ಬ್ ಹಾಕೋಣ.
ಬಲ್ಪ್ ಹಾಕ್ಬಿಟ್ಟು ಇವಾಗ ನಿಮ್ಗೆ ತೋರಿಸ್ತೀನಿ ನೋಡು. ಸ್ವಿಚ್ಚು ಎರಡು ಕಡೆ ಇರೋ ಸ್ವಿಚ್ ತಗೋಬೇಕು ಒಂದು. ಅಂದರೆ ಈ ಸ್ವಿಚ್ ತಗೊಂಡು ಈ ಕರೆಂಟ್ ಏನಿರುತ್ತಲ್ಲ, ಯಾವ್ದ್ರ ಮನೆಗೆ ಎರಡು ಫೀಸ್ ಮೂರು ಸೆಕೆಟ್ ಬಂದಿರುತ್ತಲ್ಲ, ಅದಕ್ಕೆ ಚುಚ್ಚಿ ಬಿಡೋದು. ಚುಚ್ಚಿಬಿಟ್ಟು ಇವಾಗ ಬಟನ್ ಹಾಕೋಣ. ಬಟನ್ ಹಾಕಿದ್ಮ್ಯಾಗ ಒಂದು LED bulb on ಆಯಿತು. ಒಂದು LED bulb on ಆಯಿತು. ಮತ್ತೆ ಎಷ್ಟು ಆನ್ ಆಗ್ತವೆ ಅಂತ ನೋಡೋಣ. ಮತ್ತೆ ಇಲ್ಲೊಂದು LED bulb ಹಾಕಿದ್ದೀನಿ. ಇದು ಎರಡನೇದ್ದು. ಇದು ಒಂದು ಎರಡನೇ ಬಲ್ಪು, ಮತ್ತು ಇದು ಒಂದು LED ಮೂರನೇದ್ದು. ಇವಾಗ ಮೂರು ಬಲ್ಬ್ ಆನ್ ಮಾಡಿದ್ದೀನಿ ಒಟ್ಟಿನಲ್ಲಿ. ಫ್ರೆಂಡ್ಸ್, ಮನೆಗೆ UPS ಹಾಕ್ಸ್ಬೇಕಂದ್ರೆ ತುಂಬ ಖರ್ಚು ಬರುತ್ತೆ. ಇದು ಅಂದರೆ ಸುಮ್ಮನೆ ಭಾಳ ಖರ್ಚು ಬರಲ್ಲ. ಮತ್ತು ಮುಂದೆ ನಿಮಗೆ ಫ್ಯಾನು ಹತ್ತೈತೆ ಇಲ್ಲ ಇದಕ್ಕೆ ಚೆಕ್ ಮಾಡಿ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮುಂದೆ ಇದೇ ಥರ ವಿಡಿಯೋ ಬೇಕಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಹೆಲ್ಪ್ ಆಗುತ್ತೆ ಮನೆಯಲ್ಲಿ. 24 ಗಂಟೆ ಕರೆಂಟ್ ಇದ್ದಂಗೆ ಮನೆಯಲ್ಲಿ. ಇದರಲ್ಲಿ TV, light ಗೀಟು ಎಲ್ಲ ಹಚ್ಬೋದು ಮತ್ತು ಸೋಲಾರ್ ಚಾರ್ಜಿಂಗ್ ಮಾಡ್ಬೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಅಂಡ್ ಕಮೆಂಟ್ ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.